ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದೊಂದು ಭಾಳ ಮಜಾ ಇದೆ ನೋಡಿ, ಈ ಕೇಸನ್ನು ಭಾನುವಾರದ ಹರಟೆಗೆ ಇಟ್ಟುಕೊಳ್ಳಬೇಕಾದಂಥ ವಿಚಾರ ಇದು. ಆಮೇಲೆ ನಿನ್ನೆ ತಾನೇ ನಡೆದಿರೋದು ತಾಜಾ ಘಟನೆ ಇದು, ಸೋನಿಯಾ ಗಾಂಧಿ ಅವರಿಗೆ ಸಂಬಂಧಪಟ್ಟಂಥ ಘಟನೆ. ಸೋನಿಯಾ ಗಾಂಧಿ ಅವರು ದಿಲ್ಲಿಯ ಸೆಷನ್ ಕೋರ್ಟಿನಲ್ಲಿ ಅಫಿಡವಿಟ್ ಸಲ್ಲಿಸಿದಂಥ ಘಟನೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ಪ್ರಕರಣ. ಭಾನುವಾರ ದಿವಸ ನಾವು ನೀವು ಚರ್ಚೆ ಮಾಡಬೇಕಾದಂಥ ವಿಚಾರ. ನಿಮಗೆ ಗೊತ್ತು, ಭಾರತೀಯ ಜನತಾ ಪಾರ್ಟಿಯ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥ ಅಮಿತ್ ಮಾಳವೀಯ ಅಂತ ಇದ್ದಾರೆ. ಅವರೊಂದು ಟ್ವೀಟ್ ಮಾಡಿದ್ರು, ನಿಮ್ಗೆ ನೆನಪಿರ್ಬೇಕು. ಏನಪ್ಪ ಅಂದರೆ, ಸೋನಿಯಾ ಗಾಂಧಿ ಅವರು RajivGandhi ಅವರನ್ನು ಮದುವೆ ಮಾಡಿಕೊಂಡು ಭಾರತ ದೇಶಕ್ಕೆ ಬರ್ತಾರೆ. ಮದುವೆ ಮಾಡ್ಕೊಂಡು ಬಂದ ಮೇಲೆ ಹದಿನೈದು ವರ್ಷ ಭಾರತದ ಪೌರತ್ವವನ್ನೇ ಪಡೆಯೋದಿಲ್ಲ. ಪೌರತ್ವವನ್ನು ಪಡೆಯಲಾರದೆ ಒಬ್ಬ ವಿದೇಶಿ ಹೆಣ್ಮಗಳು ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಯವರ ನಿವಾಸದಲ್ಲಿ ಇರ್ತಾರೆ ಹದಿನೈದು ವರ್ಷ. ಅಷ್ಟೇ ಅಲ್ಲ, ಪೌರತ್ವವನ್ನು ಪಡೆಯಲಾರದೆ ಭಾರತ ದೇಶದ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ, ಮತದಾನವನ್ನು ಮಾಡ್ತಾರೆ. ಯಾವಾಗಲೂ ಮತದಾನದ ಹಕ್ಕು ಆ ದೇಶದ ಪ್ರಜೆಗೆ ಮಾತ್ರ. ಯಾವುದೋ ಬೇರೆ ದೇಶದ ಪ್ರಜೆ ಬಂದು ಆ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತ ಹಾಕ್ಲಿಕ್ಕೆ ಬರೋ ಹಾಗಿಲ್ಲ. ಇದು ಭಾಳ ದೊಡ್ಡ ಮಟ್ಟದ ಅಪರಾಧ ಇದು. ಇವತ್ತೇನು RahulGandhiVote ಚೋರಿ ವೋಟ್ ಚೋರಿ ಅಂತ ಹೇಳ್ತಾ ಇದ್ದಾರಲ್ಲ, ವೋಟ್ ಚೋರಿ ಶುರುವಾಗಿದ್ದು ಅವ್ರ ಮನೆಯಿಂದಲೇ ಅಂತ ಟ್ವೀಟ್ ಮಾಡಿರ್ತಾರೆ ಅಮಿತ್ ಮಾಲವೀಯ. ಅದನ್ನು ಇಟ್ಕೊಂಡು ವಿಕಾಸ್ ತ್ರಿಪಾಠಿ ಅನ್ನುವಂಥ ಒಬ್ಬ ವ್ಯಕ್ತಿ ಕೋರ್ಟಿಗೆ ಹೋಗ್ಬಿಡ್ತಾರೆ. ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಅವ್ರ ಕೋರ್ಟ್ನಲ್ಲಿ ಒಂದು ದಾವೆ ಹೋಗ್ಬಿಡ್ತಾರೆ. ಏನಂತ, ಸೋನಿಯಾ ಗಾಂಧಿ ಅವರು ತಾವು ಮದುವೆಯಾಗಿ ಬಂದು ಭಾರತ ದೇಶದಲ್ಲಿದ್ದರು, ಇದ್ದದ್ದಲ್ಲದೆ ಇದ್ದ ಸಂದರ್ಭದಲ್ಲಿ ಅವರು ಪೌರತ್ವವನ್ನು ಪಡೆಯಲಿಲ್ಲ ಒಂದು, ಎರಡನೇದು ಪೌರತ್ವವನ್ನು ಪಡೆಯಲಾರದೆ ಭಾರತ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಮತದಾನವನ್ನು ಮಾಡಿದ್ದಾರೆ. ಇದು ಅಪರಾಧ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕ್ತಾರೆ. ಜಡ್ಜು ಈ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಯಾರಪ್ಪ ಅಂದರೆ ಜಸ್ಟಿಸ್ ವೈಭವ್ ಚೌರಾಸಿಯಾ ಅಂತ. ಈ ವೈಭವ್ ಚೌರಾಸಿಯಾ ಅವರು ಏನು ಮಾಡ್ತಾರೆ ಅಂದರೆ, ಇದು ವಿಚಾರಣೆಗೆ ಯೋಗ್ಯವಾದಂಥ ಕೇಸ್ ಅಲ್ಲ, ಇದು ಮೊಕದ್ದಮೆ ಅಲ್ಲ ಅಂತ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಜಾ ಮಾಡಿಬಿಡ್ತಾರೆ. ಸೋನಿಯಾ ಗಾಂಧಿ ಅವರ ಪ್ರಕರಣ ಯಾವ ಜಸ್ಟಿಸು ಅಷ್ಟು ಬೇಗ ಒಪ್ಕೋತಾರೆ ಹೇಳಿ ನೋಡೋಣ. ಇವರೆಲ್ಲ ಈ ದೇಶದ ಅರಸೊತ್ತಿಗೆಯಲ್ಲಿದ್ದಂಥ ಜನ, ಉಳಿದ ಎಲ್ಲರ ಬಗ್ಗೆ ನ್ಯಾಯಸಮ್ಮತವಾಗಿ ಆಲೋಚನೆ ಮಾಡುವಂಥ ನಮ್ಮ ವ್ಯವಸ್ಥೆಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ರಾಬರ್ಟ್ ವಾಡ್ರಾ ಇಂಥವ್ರ ಪ್ರಕರಣ ಬಂದಾಗ ಹಾಗೆಲ್ಲ ಮಾಡಲಿಕ್ಕಾಗಲ್ಲ. ಅವ್ರ ಬಗ್ಗೆ ವಿಶೇಷವಾದ ಆಸ್ಥೆಯನ್ನು ವಹಿಸಬೇಕಾಗತ್ತೆ, ಕಾನೂನನ್ನು ಮೀರಿ ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಬರುತ್ತೆ. ನೋಡಿ ಹೆಂಗಿದೆ. ಆಯಿತು, ಈ ವಿಕಾಸ್ ತ್ರಿಪಾಠಿ ಅನ್ನುವಂಥ ವ್ಯಕ್ತಿ ಬೆನ್ನಿಗೆ ಬಿದ್ದ ಬೇತಾಳ ಆಯ್ತ, ಈತ ಸುಮ್ಮನಾಗೋದಿಲ್ಲ. ಈತ ಏನು ಮಾಡ್ತಾರೆ, ಅಪೀಲ್ ಹೋಗ್ತಾರೆ, ದಿಲ್ಲಿ ಸೆಷನ್ ಕೋರ್ಟಿಗೆ ಅಪೀಲ್ ಹೋಗ್ತಾರೆ. ಅಪೀಲ್ ಅಡ್ಮಿಟ್ ಆಗಿಬಿಡುತ್ತೆ ಅಡ್ಮಿಟ್ ಆಗಿಬಿಡುತ್ತೆ. ಮೊನ್ನೆ ಡಿಸೆಂಬರ್ ಒಂಬತ್ತನೇ ತಾರೀಕು ಸೋನಿಯಾ ಗಾಂಧಿಗೆ ನೋಟಿಸ್ ಜಾರಿ ಮಾಡಿಬಿಡ್ತಾರೆ.
ಮೇಡಮ್ ಅವರೇ, ನೀವು ಭಾರತದ ಪ್ರಜೆ ಅಲ್ಲದೆ ಹೋದರೂ ಓಟ್ ಹಾಕಿದ್ದೀರಿ, ದಾಖಲಾತಿಯಲ್ಲಿ ಕೊಡಲಾಗಿದೆ, ಇದಕ್ಕೆ ನೀವು ನಿಮ್ಮ ಪ್ರತ್ಯುತ್ತರವನ್ನು ಕೊಡಿ, ಅಫಿಡವಿಟ್ ಹಾಕಿ ಅಂತ. ನಿನ್ನೆ ಸೋನಿಯಾ ಗಾಂಧಿ ಅವರು ಅಫಿಡ್ ಹಾಕಿ ಅಫಿಡವಿಟ್ ಹಾಕಿದ್ದಾರೆ ದಿಲ್ಲಿ ಸೆಷನ್ ಕೋರ್ಟ್ನಲ್ಲಿ. ಏನಂತ ಅಫಿಡವಿಟ್ ಹಾಕಿದ್ದಾರೆ ಅಂತ ಇದೆಯಲ್ಲ, ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿದ್ದು. ನೀವು ಎಲ್ಲಿಯಾದರೂ ಯಾರಿಗಾದರೂ ಹೇಳಿದರೆ ಇಷ್ಟೆಲ್ಲ ಶತಮೂರ್ಖತನ ಯಾರಾದರೂ ಮಾಡ್ಬೋದಾ ಅಂತ ಯಾರು ಬೇಕಾದರೂ ಹೇಳ್ತಾರೆ, ಜನಸಾಮಾನ್ಯರು ಹೇಳ್ತಾರೆ. ಏನಂತ ಹಾಕಿದ್ದಾರೆ ಗೊತ್ತಾ ಇವರು? ಮೊದಲನೇದಾಗಿ ಇವರ ವಾದ ಏನು ಅಂದರೆ, ನಲವತ್ತು ವರ್ಷ ಹಳೆಯ ಪ್ರಕರಣ ಇದು, ಇದನ್ನು ಯಾಕೆ ಈಗ ವಾಪಸ್ ತೆಗೆದಿದ್ದೀರಿ, ಇದು ಸೇಡಿನ ಕ್ರಮ, ಇದು ಇಂಥ ಹಳೆಯ ಪ್ರಕರಣವನ್ನು ಕೈ ಬಿಟ್ಟುಬಿಡಬೇಕು, ಮತ್ತೆ ವಿಚಾರಣೆಗೆ ಎದ್ಕೊಂಡಿದ್ದೀರಿ ಅಂತಂದರೆ ಇದು ನಮ್ಮ ಮೇಲೆ ದ್ವೇಷವನ್ನು ಕಾರ್ತಾ ಇರುವಂಥ ವಿಚಾರ, ನಂಜಿನ ವಿಚಾರ, ಸೇಡಿನ ಕ್ರಮ ಇದು, ಇಂಥ ಪ್ರಕರಣಗಳು ಯೋಗ್ಯವೇ ಅಲ್ಲ ವಿಚಾರಣೆಗೆ ಅಂತ ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟು, ನಾನು ಭಾರತದ ಪ್ರಜೆ ಹೌದೋ ಅಲ್ಲೋ ಅಂತ ಗೃಹ ಸಚಿವಾಲಯ ತೀರ್ಮಾನ ಮಾಡಬೇಕು. ನಾನು ಹದಿನೈದು ವರ್ಷ ನಾನು ಭಾರತದ ಪ್ರಜೆ ಆಗಲಿಲ್ಲ ಅಂದರೆ ಅದಕ್ಕೆ ಗೃಹ ಸಚಿವಾಲಯ ಜವಾಬ್ದಾರಿ. ಪೌರತ್ವವನ್ನು ಕೊಡೋ ಕೆಲಸ ಗೃಹ ಸಚಿವಾಲಯದ್ದು. ನಾನು ಭಾರತದ ಪ್ರಜೆ ಆಗಿಲ್ಲ ಅಂದರೆ ಅದರ ಹೊಣೆಗಾರಿಕೆ ನಂದಲ್ಲ, ಗೃಹ ಸಚಿವಾಲಯದ್ದು. ಗೃಹ ಸಚಿವಾಲಯನ ಪ್ರಶ್ನೆ ಮಾಡಿ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು, ನಾನು ಪೌರತ್ವವನ್ನು ಪಡೆಯೋದಕ್ಕಿಂತ ಮುಂಚೆಯೇ ಓಟ್ ಹಾಕಿದರೆ ಯಾರು ಹೊಣೆ ಅದಕ್ಕೆ? ನಾನು ಭಾರತದ ಪ್ರಜೆ ಅಲ್ಲ, ನಾನು ಇಟಲಿಯ ಪ್ರಜೆ, ನಾನು ಭಾರತ ದೇಶದಲ್ಲಿ ಓಟ್ ಹಾಕ್ತೀನಿ ದಿಲ್ಲಿಯಲ್ಲಿ. ಯಾರು ಯಾರು ಇದಕ್ಕೆ ಹೊಣೆ ಯಾರು? ಚುನಾವಣಾ ಆಯೋಗ ಹೊಣೆ. ಚುನಾವಣಾ ಆಯೋಗ ನಾನು ಭಾರತದ ಪ್ರಜೆ ಅಲ್ಲದೆ ಹೋದರೂ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅಂದರೆ ಚುನಾವಣಾ ಅಧಿಕಾರಿಗಳು ದಕ್ಷತೆಯಿಂದ ಕೆಲಸ ಮಾಡಿಲ್ಲ. ಆದ್ದರಿಂದ ನೀವು ನನ್ನ ಮೇಲೆ ಕ್ರಮ ಕೈಗೊಳ್ಳಬಾರ್ದು. ನೀವು ಕ್ರಮ ಕೈಗೊಳ್ಳಬೇಕಾಗಿದ್ದು ಚುನಾವಣಾ ಆಯುಕ್ತರ ಮೇಲೆ, ಚುನಾವಣಾ ಪ್ರಕ್ರಿಯೆ ನಡೆಸಿದಂಥ ಸಿಬ್ಬಂದಿಗಳ ಮೇಲೆ ಅಂತ ಸೋನಿಯಾ ಗಾಂಧಿ ಅವರು ಅಫಿಡವಿಟ್ಟನ್ನು ನಿನ್ನೆ ದಿಲ್ಲಿಯ ಸೆಷನ್ ಕೋರ್ಟ್ನಲ್ಲಿ ಪ್ರಮಾಣೀಕರಿಸಿದ್ದಾರೆ. ಹೆಂಗಿದೆ ಸ್ವಾಮಿವಾದ? ಈಗ ಒಬ್ಬ ವ್ಯಕ್ತಿ ಕಳ್ಳತನ ಮಾಡ್ತಾನಪ್ಪ, ಕಳ್ಳರನ್ನ ಹಿಡಿದು ಕೇಸ್ ಹಾಕಿದರೆ ಆತ ಹೇಳ್ತಾನೆ, ನಾನು ಕಳ್ಳತನ ಮಾಡಲಿಕ್ಕೆ ಯಾರ ಕಾರಣ? ಪೊಲೀಸರು ದಕ್ಷತೆಯಿಂದ ಕೆಲಸ ಮಾಡದೇ ಇರೋದ್ರಿಂದ ನಾ ಕಳ್ಳತನ ಮಾಡಲಿಕ್ಕೆ ಸಾಧ್ಯ ಆಯಿತು. ನೀವು ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು? ಕಳ್ಳತನ ಮಾಡಿದ ನನ್ನ ಮೇಲೆ ಅಲ್ಲ. ನೀವು ಕ್ರಮ ಕೈಗೊಳ್ಳಬೇಕಾಗಿದ್ದು ಅದಕ್ಷನಾದಂಥ ಪೊಲೀಸ್ ಸಿಬ್ಬಂದಿಯ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು. ಒಂದೇತು. ಎರಡನೇ, ನನ್ನ ಮೇಲೆ ಎಫ್ ಐ ಆರ್ ಆಗಿಲ್ಲ, ಕೇಸ್ ಹಾಕಿಲ್ಲ, ನಾನು ಹಿಡಿದಿಲ್ಲ ಅಂತಂದರೆ, ಕನ್ವಿಕ್ಷನ್ ಆಗಿಲ್ಲ ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಸರಿಯಾಗಿ ಕೆಲಸ ಮಾಡಿಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಕ್ರಮ ಕೈಗೊಳ್ಳಬೇಕು. ನನ್ರಿ ಹೆಂಗೆ ಹಿಡಿತೀರಾ? ನಾನು ಕಳ್ತನ ಮಾಡ್ತೀನಿ, ಪೊಲೀಸರು ಸರಿಯಾಗಿ ಕೆಲಸ ಮಾಡಿದರೆ ನಾನು ಯಾಕ್ರಿ ಕಳ್ತನ ಮಾಡ್ತಿದ್ದೆ ಅಂತ ಅನ್ನುವ ರೀತಿಯಲ್ಲಿ ಸೋನಿಯಾ ಗಾಂಧಿಯವರ ವಾದ ಇದೆ. ನನಗದು ವಿಶೇಷ ಅನ್ನಿಸ್ಲಿಲ್ಲ. ಈಕೆ ವಾದವನ್ನು ಅದೇ ರೀತಿ ಯಥಾವತ್ತಾಗಿ ಕೋರ್ಟಿನಲ್ಲಿ ಅಫಿಡವಿಟನ್ನು ಸಲ್ಲಿಸಿದಾರಲ್ಲ ಈಕೆ ಪರವಾಗಿ ಈ ದೇಶದ ವರಿಷ್ಠ ವಕೀಲರು, ಅದ್ರ ಬಗ್ಗೆ ನನಗೆ ಅಚ್ಚರಿಯಾಗಿದ್ದು. ಈ ರೀತಿ ಮೇಡಮ್ ಕೊಡ್ಲಿಕ್ಕೆ ಬರೋದಿಲ್ಲ ಅಫಿಡವಿಟ್ಟು, ನೀವು ರೆಡ್ ಹ್ಯಾಂಡಾಗಿ ಸಿಗಾಕೊಂಡಿದ್ದೀರಿ, ಇದರಲ್ಲಿ ನೀವು ಕನ್ಫೆಸ್ ಮಾಡ್ದಂಗೆ ಆಗಿದೆ, ಇದರಲ್ಲಿ ನಾನು ಓಟ್ ಹಾಕಿದ್ದೀನಿ ಆದರೆ ಚುನಾವಣಾ ಆಯೋಗದವರು ಅವಕಾಶ ಯಾಕೆ ಕೊಟ್ಟರು ಅಂತ ಕೇಳಿದ್ರೆ ನೀವು ಓಟ್ ಓಟ್ ಹಾಕಿದ್ದು ನೀವು ಕನ್ಫೆಸ್ ಮಾಡ್ದಂಗೆ ಅಲ್ಲಿಗೆ ಅಂತ ಹೇಳಬೇಕು ಲಾಯರ್. ಆ ಲಾಯರ್ ಇವರು ಹೇಳ್ದಂಗೆ ತನ್ನ ಅಫಿಡವಿಟನ್ನು ರೆಡಿ ಮಾಡಿ ಕೋರ್ಟಿಗೆ ಸಲ್ಲಿಸಿದ್ದಾರೆ ಅಂದರೆ ಖಂಡಿತವಾಗಿ ಈಕೆ ಮೇಲೆ ಕ್ರಮ ಕೈಗೊಳ್ಳುವಂಥ ಪ್ರಕರಣ ಅಂದರೆ ಬೇರೆ ಇನ್ನೇನಿರ್ಲಿಕ್ಕೆ ಹೇಳಿ ಸಾಧ್ಯ. ಆ ಸಂದರ್ಭದಲ್ಲಿ ಇದೆಯಲ್ಲ, ಯಾವಾಗ ಇವರು ಓಟ್ ಹಾಕಿದ್ರಲ್ಲ ಆ ಸಂದರ್ಭದ ವಾತಾವರಣವನ್ನು ನೀವು ಗಮನಿಸಬೇಕಾದ್ರೆ ಫೋಟೋ ಇಲ್ಲಿ ಹಾಕ್ತೀನಿ ನೋಡಿ. ಇವತ್ತೇನು RahulGandhiVote Chori vote Chori ಅಂತ ಇದ್ದಾರಲ್ಲ, ಈ ವೋಟ್ ಚೋರಿ ಅನ್ನೋದನ್ನು ಶುರು ಮಾಡಿದ್ದೇ ಇವ್ರ ಮನೆಯಲ್ಲಿ ಸೋನಿಯಾ ಗಾಂಧಿ ಅಂತ. ಅವತ್ತು ಅಮಿತ್ ಮಾಲವೀಯ ಇದನ್ನು ಟ್ವೀಟ್ ಮಾಡಿದರು, ವಿಕಾಸ್ ತ್ರಿಪಾಠಿ ಅವರು ಕೇಸ್ ಹಾಕಿದರು. ಅವಾಗ ವ್ಯವಸ್ಥೆ ಹೇಗಿತ್ತಂದರೆ, ಈ ದೇಶದ ಕಾಂಗ್ರೆಸ್ಸಿನ ವ್ಯವಸ್ಥೆ ಹೇಗಿತ್ತು ಅಂದರೆ ಅವ್ರು ಏನು ಬೇಕಾದರೂ ಮಾಡ್ಬೋದು. ಪೌರತ್ವ ಇಲ್ಲದೆ ಇದ್ದವ್ರಿಗೆ ಪೌರತ್ವವನ್ನು ಕೊಡ್ಬೋದು. ಆಮೇಲೆ ಅಷ್ಟೇ ಅಲ್ಲ, ಪೌರತ್ವ ಇಲ್ಲದೇ ಇರೋರು ವೋಟ್ ಹಾಕಬಹುದು. ಅಂದರೆ ವಲಸೆ ನೀತಿ, ಅದಕ್ಕೊಂದು ಕಟ್ಟುನಿಟ್ಟಾದ ಕ್ರಮ, ಈ ದೇಶದ ಕಾನೂನಿಗೊಂದು ಗ ಬೆಲೆ ಗೌರವ ಏನೂ ಇಲ್ಲ. ಅವರು ಗಾಂಧಿ ಪರಿವಾರದವರಾಗಿದ್ದರೆ, ನಕಲಿ ಗಾಂಧಿ ಪರಿವಾರದವರಾಗಿದ್ದರೆ ಏನು ಬೇಕಾದರೂ ಮಾಡಲಿಕ್ಕೆ ಅವರಿಗೆ ಅವಕಾಶವನ್ನು ಕೊಡಲಾಗ್ತಾ ಇತ್ತು ಅನ್ನೋದಕ್ಕೆ ಈ ಫೋಟೋ ಕೂಡ ಇಲ್ಲಿ ಸಾಕ್ಷಿ. ಆವಾಗ ರಾಜ Rajeshkhanna ದಿಲ್ಲಿಯ ಚುನಾವಣೆಯಲ್ಲಿ ಅಭ್ಯರ್ಥಿ. ಮತದಾನ ಅನ್ನೋದು ಗೌಪ್ಯತೆ ವಿಚಾರ. ಸೋನಿಯಾ ಗಾಂಧಿ ಅವರು ಮತದಾನ ಮಾಡುವಾಗ ಅವರ ಕೈಯಿಂದ ಮತ ಹಾಕಿಸ್ಲಿಕ್ಕೆ ಒಂದು ಕಡೆ ಅಲ್ಲಿಯ ಅಭ್ಯರ್ಥಿಯಾದಂಥ Rajeshkhanna ನಿಂತಿದ್ದಾರೆ, ಸಿನಿಮಾ ನಟ, ದೊಡ್ಡ ಸ್ಟಾರ್ ಅವಾಗ ಅವರು, ಅವರೇ ಕ್ಯಾಂಡಿಡೇಟು. ಮತ ಹಾಕಿಸ್ಲಿಕ್ಕೆ ಈ ಕಡೆಯಿಂದ Rajeshkhanna ನಿಂತಿದ್ದಾರೆ, ಈ ಕಡೆಯಿಂದ ಆಕೆಯ ಪತಿಯಾದಂಥ RajivGandhi ನಿಂತಿದ್ದಾರೆ. ಎಲ್ಲಿಯಾದರೂ ಈ ರೀತಿ ಗೌಪ್ಯತೆ ಇಲ್ಲದೆ ಢಣಾಡಂಗುರ ಬಾರಿಸ್ತಾ ಬಹಿರಂಗವಾಗಿ ಮತದಾನ ಮಾಡುವ ವ್ಯವಸ್ಥೆಗೆ ಕುಮ್ಮಕ್ಕು ಕೊಡುವಂಥ ವ್ಯವಸ್ಥೆ ಇರುತ್ತೆ ಅಂತ ಆಲೋಚನೆ ಇವತ್ತಿನ ಕಾಲಘಟ್ಟದಲ್ಲಿ ಮಾಡಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿ ನೋಡಿ. ಇನ್ನೊಂದು ಫೋಟೋ ನೋಡಿ. ಈ ಫೋಟೋದಲ್ಲಿ ಇಡೀ ಕಾಂಗ್ರೆಸ್ನ ಪಾಳಯದವರೆಲ್ಲ ಬಂದು ಸುತ್ತಲೇ ನಿಂತಿದ್ದಾರೆ. ಏನಂದರೆ, ಈ ದೇಶದ ರಾಜಮಾತೆ ಮತದಾನ ಮಾಡ್ತಾ ಇದ್ದಾರೆ, ಆ ಮತದಾನಕ್ಕೆ ಸಾಕ್ಷಿಯಾಗಿ ಸಹಾಯ ಮಾಡಲಿಕ್ಕೆ ಇಡೀ ವ್ಯವಸ್ಥೆ ಬಂದು ನಿಂತಿದೆ. ಆ ಕಡೆಯಿಂದ ಸಿಬ್ಬಂದಿ ವರ್ಗದವರು, ಈ ಕಡೆ ಕಾಂಗ್ರೆಸ್ನವರು, ಈ ಕಡೆ ಆಕೆಯ ಪತಿ, ಆ ಕಡೆ ಅಭ್ಯರ್ಥಿ, ಸಿನಿಮಾ ನಟರು ಎಲ್ಲರೂ ಸೇರಿಕೊಂಡಿದ್ದಾರೆ. ಈ ರೀತಿಯಾದಂಥ ಇವರ ದರ್ಪ, ಇವರ ಆಡಳಿತ ವ್ಯವಸ್ಥೆ ಇದ್ದದ್ದನ್ನು ನೋಡಿ, ಅರಸೊತ್ತಿಗೆಯನ್ನು ನೋಡಿ ಇವತ್ತು ರಾಹುಲ್ ಗಾಂಧಿ ಈ ರೀತಿ ಆಡ್ತಾ ಇರೋದು. ನಮ್ಮಮ್ಮನೇ ಹೀಗೆಲ್ಲ ಮಾಡಿದ್ದಾರೆ, ಅವ್ರಿಗೆ ಇಷ್ಟೆಲ್ಲ ಅಧಿಕಾರ, ಇಷ್ಟೆಲ್ಲ ಸ್ವಾತಂತ್ರ್ಯ ಇತ್ತು, ನಾನು ಆಕೆಯ ಮಗ, ನಾನು ನಾನು ರಾಜಕುಮಾರ, ನನಗೆ ಇದಕ್ಕಿಂತ ಹೆಚ್ಚಿನ ಸೌಲಭ್ಯವನ್ನು ನೀವು ಕೊಡಬೇಕು ಅಂತ ಇವತ್ತು ಅಪೇಕ್ಷೆ ಮಾಡೋದು. ಮಾತು ಮಾತಿಗೂ ಅವ್ರು ಯಾಕೆ ನಾನು L O P L O P ಅಂತ ಹೇಳ್ತಾರೆ ಅಂದರೆ, ಎಲ್ ಒ ಪಿಗೆ ಕೊಡಬೇಕಾದಂಥ ಗೌರವವನ್ನು ನೀವು ಯಾರು ಕೊಡ್ತಾ ಇಲ್ಲ ಅಂತ. ಇವರು ಬರುವಾಗ ಸ್ವತಃ ನರೇಂದ್ರ ಮೋದಿ ಅವರು ಎದ್ದು ನಿಲ್ಲಬೇಕು, ಪ್ರಧಾನಮಂತ್ರಿಯವರು ಎದ್ದು ನಿಲ್ಲಬೇಕು, ಗೃಹ ಸಚಿವಾಲಯದ ಗೃಹ ಸಚಿವರು ಅಮಿತ್ ಶಾ ಎದ್ದು ನಿಲ್ಲಬೇಕು, ಇಡೀ ಸಂಸತ್ತು ಎದ್ದು ನಿಲ್ಲಬೇಕು, ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ನೋಡಿ ಅಂತ. ಆವಾಗ ಇವರು ಮುಜರಾದಲ್ಲಿ ಕೂತ ಹಾಗೆ ಕಾಲ ಮೇಲೆ ಕಾಲು ಹಾಕ್ಕೊಂಡು, ಹಿಂಗೆ ಕೈ ಇಟ್ಕೊಂಡು, ಟೀ ಶರ್ಟ್ ಹಾಕ್ಕೊಂಡು, ತಮ್ಮ ಎಲ್ಲ ಈ ರಾಜರು ತಮ್ಮ ಇದರಲ್ಲಿ ಆಸ್ಥಾನದಲ್ಲಿ ಕೂತ್ಕೋತಾರಲ್ಲ, ಆ ರೀತಿ ಬಂದು ಪವಡಿಸ್ತಾರೆ ಇವರು. ಆ ಅಪೇಕ್ಷೆಯಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ಏಕೆಂದರೆ ಬಾಲ್ಯದಿಂದ ನೋಡ್ಕೊಂಬಂದದ್ದು. ಆಮೇಲೆ ಇವ್ರಿಗೆ ಇವರು ಈ ಸೋನಿಯಾ ಗಾಂಧಿ ಇದಾರಲ್ಲ, ಇವ್ರಿಗೆ ಆ ರೀತಿ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದದ್ದು ಆಕೆಯ ಪತಿನೇ ಸ್ವತಃ ರಾಜೀವ್ ಗಾಂಧಿ. ನೋಡಿ, ಎರಡು ದೇಶದ ಸಂಬಂಧಗಳೇ ಹದಗೆಟ್ಟು ಹೋಗಲಿಕ್ಕೆ ಕಾರಣೀಭೂತ ಆಗಿದ್ದೆ ಸಂಘ ಸೋನಿಯಾ ಗಾಂಧಿ ಅಂದರೆ ಹೆಂಗಿರ್ಬೋದು ವಿಚಾರ ಮಾಡಿ. ನಾನು ನಿಮ್ಗೆ ಹೇಳಿದ್ದೀನಿ ಈ ಪ್ರಕರಣದಲ್ಲಿ ಒಂದು ಸಲ, ಸುಮ್ಮನೆ ಇಲ್ಲಿ ಸಾಂದರ್ಭಿಕವಾಗಿ ಉಲ್ಲೇಖ ಮಾಡ್ತಾ ಇದ್ದೇನೆ. ರಾಜೀವ್ ಗಾಂಧಿ ನಮ್ಮ ಪಕ್ಕದಲ್ಲಿ ನೇಪಾಳಕ್ಕೆ ಹೋದ ಸಂದರ್ಭದಲ್ಲಿ ಪಶುಪತಿನಾಥ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಅಲ್ಲಿ ಅಧಿಕಾರಿಗಳು ಹೇಳ್ತಾರೆ. ರಾಜೀವ್ ಗಾಂಧಿ ಸೋನಿಯಾ ಗಾಂಧಿ ಹೊರಡ್ತಾರೆ. ನಮ್ಮ ಹಿಂದೂ ಧರ್ಮದ ಪದ್ಧತಿಯ ಪ್ರಕಾರ, ಸಂಪ್ರದಾಯದ ಪ್ರಕಾರ ಬೇರೆ ಧರ್ಮೀಯರು ದೇವಸ್ಥಾನದ ಒಳಗಡೆ ಹೋಗೋ ಹಾಗಿಲ್ಲ. ಪಶುಪತಿನಾಥ್ ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲ. ಭಾಳಷ್ಟು ಕಡೆ ಈ ರೀತಿ ವ್ಯವಸ್ಥೆ ಇರುತ್ತೆ. ಹೇಳ್ತಾರೆ, ನೀವು ಸೋನಿಯಾ ಗಾಂಧಿ ಅವರೊಬ್ಬರು ಒಳಗೆ ಬರಲಿಕ್ಕಾಗಲ್ಲ, ನೀವು ಬನ್ನಿ, ಬಂದು ದರ್ಶನ ಮಾಡ್ಕೊಂಡೋಗಿ. ಸೋನಿಯಾ ಗಾಂಧಿಗೆ ಅವಮಾನ ಆಗ್ಬಿಡ್ತು ಅಂತ ರೋಟಿ ಬೇಟಿ ಕಾ ರಿಶ್ತಾ ಅಂತ ಹೇಳ್ತಾ ಇದ್ರು ಮುಂಚೆ. ನಮ್ಮ ಜಾನಕಿ ಬಂದಿದ್ದೆ ಅಲ್ಲಿಂದ, ನಮ್ಮ ಸೀತಾಮಾತೆ ಬಂದಿದ್ದೆ ಅಲ್ಲಿಂದ. ಅಂಥ ಭೂಮಿ, ಪೃಷ್ಠಭೂಮಿ ಅದು, ಧರ್ಮಭೂಮಿ ಅದು. ಹಾಂ, ಅಂಥ ಜಾಗದಲ್ಲಿ, ಅಂಥ ಜಾಗ ದೇಶ, ನಮ್ಮ ದೇ ನಮ್ಮ ಪ್ರತ್ಯೇಕ ರಾಷ್ಟ್ರ ಅನ್ನುವಂಥ ಕಲ್ಪನೆ ಇರಲಿಲ್ಲ. ಭಾರತ ಮತ್ತು ನೇಪಾಳ ಎರಡೂ ಒಂದೇ ಅಂತ. ರೋಟಿ ಬೇಟಿ ಕಾ ರಿಶ್ತಾ, ಅವರ ರೋಟಿಯನ್ನು ನಾವು ಹಂಚ್ಕೋತೀವಿ, ನಮ್ಮ ರೋಟಿಯನ್ನು ಅವರು ಹಂಚ್ಕೋತಾರೆ. ಅವರ ಮಗು ಮಗಳನ್ನು ತಂದು ನಮ್ಮ ದೇಶದಲ್ಲಿ ಕೊಡ್ತಾರೆ, ನಮ್ಮ ಮಕ್ಕಳನ್ನು ಅವ್ರ ದೇಶಕ್ಕೆ ಕೊಡ್ತೀವಿ. ಆ ರೀತಿ ಸಂಬಂಧ ಇದ್ದಂಥ ನೇಪಾಳಕ್ಕೆ ಎಲ್ಲ ಸೌಲಭ್ಯಗಳನ್ನು ನಿರಾಕರಿಸ್ಬಿಟ್ರು ರಾ ರಾಜೀವ್ ಗಾಂಧಿಯವರು. ನನ್ನ ಪತಿಗೆ ಅವಮಾನ ಬಿಡುತ್ತಲ್ಲ, ನೇಪಾಳ ಅನುಭವಿಸ್ಲಿ ಇನ್ನು ಮುಂದೆ ಅಂತ. ಅಂತ ಸಣ್ಣ ದೇಶ, ಹಿಂದೂದೇ, ಇಡೀ ಜಗತ್ತಿನಲ್ಲಿರುವ ಏಕಮೇವ ಹಿಂದೂ ರಾಷ್ಟ್ರ, ಹಿಮಾಲಯದ ತಪ್ಪಲಲ್ಲಿರುವಂಥ ಅದ್ಭುತವಾದಂಥ ಸ್ವರ್ಗ ಸದೃಶವಾದಂಥ ಪ್ರದೇಶ. ಯಾರು ಬಿಟ್ಟುಕೊಡ್ತಾರ್ರಿ? ಯಾರಿಗೆ ದೇಶದ ಬಗ್ಗೆ ಅಪರಿಮಿತವಾದಂಥ ಭಕ್ತಿ ಇರುತ್ತೋ, ಅಭಿಮಾನ ಅಲ್ಲ, ಭಕ್ತಿ ಇರುತ್ತೋ ಅವರು ಇಂಥದ್ದು ಯಾವ ಪ್ರಮಾದವನ್ನು ಎಸಗೋದಿಲ್ಲ. ಯಾರಿಗೆ ತಮ್ಮ ಅಧಿಕಾರದ ಮದ ಇರುತ್ತಲ್ಲ, ಅಹಂಕಾರ ಇರುತ್ತಲ್ಲ, ಅವರು ನಿನಗೆ ಅಮ್ಮ ನೀನು ಮಾಡ್ತೀನಿ ನಿನಗೆ ಅಂಥೇಳಿ ಅಲ್ಲಿಗೆ ಹೋಗ್ತಾ ಇದ್ದಂಥ ನೀರಿನ ಸರಬರಾಜನ್ನು ನಿಲ್ಲಿಸ್ತಾರೆ. ಭಾರತ ದೇಶದಿಂದ ಬರ್ತಾ ಇರುವಂಥ ಸರಂಜಾಮುಗಳನ್ನು ನಿಲ್ಲಿಸ್ತಾರೆ. ಅವ್ರ ಜೊತೆ ಇರುವಂಥ ರಾಯಭಾರವನ್ನು ನಿಲ್ಲಿಸ್ತಾರೆ. ಪಾಪ ಪುಟ್ಟ ರಾಷ್ಟ್ರ ನೇಪಾಳ ಅನಿವಾರ್ಯವಾಗಿ ಪಕ್ಕದ ಚೈನಾದ ಸಹಾಯವನ್ನು ಪಡೆಯುತ್ತೆ. ಸ್ಥಿತಿ ಹೇಗೆ ಬರುತ್ತೆ ಅಂದರೆ, ಭಾರತ ನೇಪಾಳ ಒಟ್ಟಿಗೆ ಇರಬೇಕಾದಂಥ ರಾಷ್ಟ್ರಗಳಲ್ಲಿ ನೇಪಾಳವನ್ನು ಭಾರತ ಸೋನಿಯಾ ಗಾಂಧಿಯಿಂದಾಗಿ ಬಿಟ್ಟುಕೊಡತ್ತೆ.
ಆ ಕಡೆ ಚೈನಾ ಅದನ್ನು ಆಕ್ರಮಿಸಿಕೊಳ್ಳುತ್ತೆ, ಅಲ್ಲಿಯ ಕಮ್ಯುನಿಸ್ಟ್ ಮನಸ್ಥಿತಿ ಬರುತ್ತೆ, ಭಾರತಕ್ಕೆ ನೇಪಾಳ ಶತ್ರುವಾಗುವ ರೀತಿ ವಾತಾವರಣ ಸೃಷ್ಟಿಯಾಗತ್ತೆ. ಸೋನಿಯಾ ಗಾಂಧಿ ಮಾಡಿದಂಥ ಎಡವಟ್ಟು. ಸೋನಿಯಾ ಗಾಂಧಿ ಏನು ಅಫ್ ಅಫಿಡವಿಟ್ ಹಾಕಿದಾರಲ್ಲ, ಈ ಅಫಿಡವಿಟ್ ಹಾಕಿ ಒಂದು ಅಫಿಡವಿಟ್ನ ಒಂದು ಉದಾಹರಣೆಯನ್ನು ನಿಮ್ಗೆ ಹೇಳ್ತೀನಿ. ಇಂತಹ ನೂರಾರು ಉದಾಹರಣೆಗಳು ಆಕೆಯ ಬಗ್ಗೆ ನಿಮ್ಗೆ ಸಿಗ್ತವೆ. ಅಲ್ಲ, ನವೀನ್ ಚಾವ್ಲಾ ಅಂತ ಎಲೆಕ್ಷನ್ ಕಮಿಷನರು, ಈಕೆಯ ಚೇಲ, ಸೋನಿಯಾ ಗಾಂಧಿಯ ಚೇಲ. ಸೋನಿಯಾ ಗಾಂಧಿ ನೇಮಕಾತಿ ಮಾಡಿದ್ದಾರೆ ಅಂತ ಇಂಡಿಯಾ ಟುಡೇ ಫ್ರಂಟ್ ಪೇಜಲ್ಲಿ ಹಾಕ್ಕೊಳ್ಳುತ್ತೆ, Sonia Gandhi appointed election commissioner ಅಂತ. ಈ ನವೀನ್ ಚಾವ್ಲಾನ ಕೆಲಸ ಏನಂದರೆ, ಮೂರು ಜನ ಅಲ್ವಾ ಚುನಾವಣಾ ಕಮಿಷನರು, ಒಬ್ಬ ಮುಖ್ಯ ಚುನಾವಣಾ ಆಯುಕ್ತ, ಇಬ್ಬರು ಆಯುಕ್ತರು ಅಂತ. ಏನೇನು ವಿದ್ಯಮಾನ ಮೀಟಿಂಗಲ್ಲಿ ನಡೆಯುತ್ತೆ ಅಂತ ಉಚ್ಚ ಬರ್ತೇನೆ, ರಿಸೆಸ್ಗೆ ಹೋಗಿ ಬರ್ತೀನಿ ಅಂತ ಹೊರಗಡೆ ಹೋಗೋದು, ಹೋಗಿ ಸೋನಿಯಾ ಗಾಂಧಿ ಫೋನ್ ಮಾಡಿ ಹೇಳಿದ್ರು, ಮುಖ್ಯ ಚುನಾವಣಾ ಆಯುಕ್ತರು ಈ ರೀತಿ ಹೇಳ್ತಾ ಇದ್ದಾರೆ, ಚುನಾವಣೆ ನೀಗಿಡ್ತಾರಂತೆ, ಈ ರೀತಿಯಂತೆ, ಆ ರೀತಿಯಂತೆ, ಎಲ್ಲ ರಹಸ್ಯ ವಿಚಾರಗಳನ್ನು ಸೋನಿಯಾ ಗಾಂಧಿಗೆ ಹೇಳೋದು ನವೀನ್ ಚಾವ್ಲಾ. ಈಗ ರಾಹುಲ್ ಗಾಂಧಿ ಹೇಳ್ತಾರೆ, ಚುನಾವಣಾ ಆಯೋಗ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ, ವೋಟ್ ಚೋರಿ ಮಾಡ್ಲಿಕ್ಕೆ ಬಿಡ್ತಾ ಇದೆ. ವೋಟ್ ಚೋರಿ ಅಲ್ಲ ರೀ, ಚುನಾವಣಾ ಆಯುಕ್ತನೇ ನಿಮ್ಮ ದಲಾಲಾಗಿ ಕೆಲಸ ಮಾಡ್ತಾ ಇದ್ದಂಥ ಕಾಲಘಟ್ಟ ಈ ದೇಶದಲ್ಲಿತ್ತು. ನೋಡಿ, ರಾಹುಲ್ ಗಾಂಧಿ ಪ್ರತಿ ಬಾರಿ ಈ ರೀತಿ ಹೊಸದು ಹುಡುಕೋದು. ಈಗ ಒಂದು ಹೊಸದು ಹುಡುಕಿದ್ದಾರೆ. ಏನಪ್ಪ ಹೊಸದು ಅಂತಂದರೆ, ನರೇಂದ್ರ ಮೋದಿ ಅಂಜುಬುರುಕ, ತನ್ನ ಮೇಲೆ ಬಂದಂಥ ಜವಾಬ್ದಾರಿ, ಚೈನಾದ ಮೇಲೆ ಯುದ್ಧ ಮಾಡಬೇಕಾದ ಸಂದರ್ಭದಲ್ಲಿ ಚುನಾವಣಾ ಈ ಸೇನಾ ಮುಖ್ಯಸ್ಥರ ಮೇಲೆ ಜವಾಬ್ದಾರಿ ಬಿಟ್ಟರು, ಏನು ಬೇಕೋ ಮಾಡ್ಕೋತಿರೋ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ರು. ನೋಡಿ, ಪುಸ್ತಕದಲ್ಲಿ ಜನರ ನರವಣೆಯವರು ಬರೆದಿದ್ದಾರೆ, ಯಾವಾಗ ಜವಾಬ್ದಾರಿಯುತವಾಗಿ ಪ್ರಧಾನಮಂತ್ರಿ ನಡ್ಕೋಬೇಕಾಗಿತ್ತೋ ನಿಮ್ಮ ಮನಸ್ಸೋ ಇಚ್ಛೆ ಮಾಡಿ ಅಂತ ಹೇಳಿ ಬ ಹೇಳಿಬಿಟ್ರು. ಏನು ಮಾಡಬೇಕು ಸೇನಾಧಿಕಾರಿಗಳು? ಈತ ಜ ಐವತ್ತಾರು ಇಂಚಿನ ಎದೆ ಅಂತಾರೆ, ಪುಕ್ಲ ಈತ ಅಂತ. ಈಗ ಹೊಸದಾಗಿ ಶುರು, ಪ್ರತಿ ಬಾರಿ ಹೊಸದು ಹುಡುಕ್ತಾರೆ. ಈ ಕುಟುಂಬದವ್ರು ಹೇಗೆ ಅಂದರೆ, ಒಂದು ಸಲ ಸಾವಿನ ವ್ಯಾಪಾರಿ, ಡೆತ್ ಮರ್ಚೆಂಟ್ ಅಂತ ಗೋಧ್ರಾ ಹತ್ಯಾಕಾಂಡದ ಸಂದರ್ಭದಲ್ಲಿ ಹೇಳಿದರು. ಅದಾದ ಮೇಲೆ ಅನಿಲ್ ಅಂಬಾನಿ ಜೇಬಿನಲ್ಲಿ ಒಂದು ಸಲ ಮೂವತ್ತು ಸಾವಿರ ಕೋಟಿ ಹಾಕಿದ್ರು ಅಂದರು, ಒಂದು ಸಲ ಅರವತ್ತು ಸಾವಿರ ಕೋಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು ರಫೇಲ್ ಹಗರಣದ ಸಂದರ್ಭದಲ್ಲಿ ಮಾತಾಡಿದರು. ಅವಾಗ ಚೌಕಿದಾರ್ ಚೋರ್ ಹೈ ಅಂತ ಶುರು ಮಾಡಿದರು. ಮೊನ್ ಮೊದಲು ಸಾವಿನ ಸಾವಿನ ವ್ಯಾಪಾರಿ, ಅದಾದಮೇಲೆ ಚೌಕಿದಾರ್ ಚೋರ್ ಹೈ, ಕಳ್ಳ ಅಂತ ಮಾಡಿದರು. ಈಗ ಅಂಜು ಬುರುಕ ಅಂತ ಮಾಡ್ತಾ ಇದ್ದಾರೆ. ಮುಂಚೆ ಡೊನಾಲ್ಡ್ ಟ್ರಂಪ್ ಇದ್ದಾಗ ಅವ್ರದ್ದು ಇವ್ರದ್ದು ಸರಿ ಬರೆದು ಬಾಂಧವ್ಯ ಸರಿ ಇದ್ದೇ ಇದ್ದಾಗ ಡ ನರೇಂದ್ರ ಮೋದಿಗೆ ಸರೆಂಡರ್ ಸರೆಂಡರ್ ನರೇಂದರ್ ಸರೆಂಡರ್ ಅಂತ ಹೇಳ್ಕೊಂಡು ಓಡಾಡಿದರು. ಈಗ ಅಂಜು ಬುರುಕ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಂದರೆ ಈತ ಪ್ರತಿ ಬಾರಿ ಈ ರೀತಿಯದಾದಂಥ ಏನಾದರೂ ಒಂದು ಖ್ಯಾತೆ ತೆಗೀತಾ ವ್ಯವಸ್ಥೆಯನ್ನು ಹೇಗಾದರೂ ಮಾಡಿ ಡಿಸ್ಟರ್ಬ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಈ ಇದಕ್ಕಿಂತ ಮುಂಚೆ ಇವರು ಇಡೀ ಕಾಂಗ್ರೆಸ್ನವರು ಎಪ್ಸ್ಟೀನ್ ಫೈಲ್ಸು ಎಪ್ಸ್ಟೀನ್ ಫೈಲ್ಸು ಅಂತ ಓಡಾಡ್ತಾಯಿದ್ರು. ಈ ಎಪ್ಸ್ಟೀನ್ ಬಗ್ಗೆ ಭಾಳ ಹೆಚ್ಚು ಹೇಳಬೇಕಾಗಿಲ್ಲ, ಅದ್ರ ಪ ಪ್ರಕರಣವೇ ದೊಡ್ಡ ರಾದ್ಧಾಂತ ಅದು. ಆದರೆ ಇವ್ರಿಗೆ ಸಂಬಂಧಪಟ್ಟಂಥ ಎರಡು ವಿಚಾರವನ್ನು ಹೇಳ್ತೇನೆ. ಎಪ್ಸ್ಟೀನ್ ಫೈಲ್ಸಲ್ಲಿ ಎಲ್ಲ ಬ ನರೇಂದ್ರ ಮೋದಿ ಅವರು ಎಲ್ಲ ವಿಷಯ ಹೊರಗೆ ಬರ್ತವೆ ಅಂತ ಇವ್ರು ಮೊದಲು ಮಾತಾಡ್ತಾಯಿದ್ರು. ನೋಡಿದರೆ ಎಪ್ಸ್ಟೀನ್ ಈತನ ಬಗ್ಗೆ ಹೇಳ್ತಾನೆ, ರಾಹುಲ್ ಗಾಂಧಿ ಬಗ್ಗೆ, ಈತ ಒಬ್ಬ ಶತಮೂರ್ಖ ಅಂತ ಹೇಳ್ತಾನೆ.
ವೇಸ್ಟ್ ಪ್ರ ಪ್ರ ಈ ವ್ಯಕ್ತಿ ಯಾವುದಕ್ಕೂ ಪ್ರಯೋಜನ ಇರಲಾರ್ದಂಥ ವ್ಯಕ್ತಿ ಭಾರತ ದೇಶದಲ್ಲಿ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ಅಂತ ಇದ್ದಾರೆ ಅಂತ ಪ್ರಸ್ತಾಪ ಮಾಡಿದ್ದಾರೆ ಅದರಲ್ಲಿ. ಅದಕ್ಕಿಂತ ಮಜಾ ಇನ್ನೊಂದಿದೆ. ಈ ಸೋನಿಯಾ ಗಾಂಧಿ ಯಾವಾಗ ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ಸೋಲ್ತಾ ಹೋಗ್ಲಿಕ್ಕೆ ಶುರು ಆಯ್ತಲ್ಲ, ನರೇಂದ್ರ ಮೋದಿಯವರ ಆಡಳಿತ ಶುರು ಆದಾಗಿಂದ ಇಲ್ಲಿವರೆಗೂ ಅವ್ರು ಗೆಲುವೇ ಇಲ್ಲ ರೀ. ತೊಂಬತ್ತೊಂಬತ್ತು ಸೀಟ್ ಬಂದದ್ದೇ ಭಾಳ ದೊಡ್ಡದಾದಂಥ ಸಾಧನೆ ಅಂತ ರಾಹುಲ್ ಗಾಂಧಿ ಬಿಂಬಿಸ್ಕೊತಾ ಇದ್ದಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕು ಸೋತರು, ಎರಡು ಸಾವಿರದ ಹತ್ತೊಂಬತ್ತು ಸೋತರು, ಎರಡು ಸಾವಿರದ ಇಪ್ಪತ್ನಾಲ್ಕು ಸೋತ್ರಲ್ಲ, ಅವಾಗ ಆರು ತಿಂಗಳ ಮುಂಚೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಆರು ತಿಂಗಳ ಮುಂಚೆ ಇವರು ಒಬ್ಬ ಲೇಖಕ ಮತ್ತು ಒಬ್ಬ ಸ್ಪೀಕರ್ ಜಾನ್ ಗಾರ್ಡನ್ ಅವನಲ್ಲಿ ಬಳಿ ಹೋಗ್ತಾರೆ. ಆ ಜಾನ್ ಗಾರ್ಡನ್ ಹತ್ರ ಹೋಗಿ ಏನು ಕೇಳ್ತಾರೆ ಸೋನಿಯಾ ಗಾಂಧಿ ಅಂದರೆ, ನೀವು ಎಪ್ಸ್ಟೀನ್ ಫೈಲ್ಸಲ್ಲಿರೋ ವಿಷಯ ಅದು, ನಾನು ಸ್ವಂತ ಹುಟ್ಟಿ ಹೇಳಿದ್ದಲ್ಲ. ಭಾರತದಲ್ಲಿ ಚುನಾವಣೆ ನರೇಂದ್ರ ಮೋದಿ ಅವರನ್ನು ಸೋಲಿಸಿ ಚುನಾವಣೆಯನ್ನು ಗೆಲ್ಲುವುದು ಹೇಗೆ ಅಂತ ಎಪ್ಸ್ಟೀನ್ ಮೂಲಕ ಐಡಿಯಾಗಳನ್ನು ಕೇಳಲಿಕ್ಕೆ ಹೋಗಿರ್ತಾರೆ. ಎಪ್ಸ್ಟೀನ್ ಇವರಿಗೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನು ಸೋಲಿಸೋದು ಹೇಗೆ ಅಂತ ಐಡಿಯಾ ಕೊಡಬೇಕು, ಐಡಿಯಾ ಕೇಳಲಿಕ್ಕೆ ಅಲ್ಲಿ ಹೋಗಿರ್ತಾರೆ. ಅದು ಎಪ್ಸ್ಟೀನ್ ಫೈಲ್ಸಲ್ಲಿ ಸೋನಿಯಾ ಗಾಂಧಿ ಹೆಸರು ಉಲ್ಲೇಖ ಆಗಿದೆ. ಈ ರೀತಿಯಾದಂಥ ಹಿನ್ನೆಲೆಯ ಜನ ಕೋರ್ಟಿಗೆ ಇಂಥದಂಥ ಅಫಿಡವಿಟನ್ನು ಹಾಕ್ತಾರೆ. ಈ ರೀತಿ ಅಫಿಡವಿಟ್ ಹಾಕಿದ ಮೇಲೆ ಜಡ್ಜ್ ಇದ್ದವರು ಸರಿಯಾಗಿ ಕಠೋರವಾಗಿ ದಕ್ಷತೆಯಿಂದ ಏನಾದರೂ ಜಡ್ಜ್ಮೆಂಟ್ ಕೊಟ್ಟರೆ ಇದು ದೊಡ್ಡ ಅಪರಾಧ. ಯಾಕಂದರೆ ದೇಶದ ಭದ್ರತೆಯ ಪ್ರಶ್ನೆ. ಯಾವುದೋ ಇಟಲಿ ದೇಶದ ಹೆಣ್ಮಗಳು ಬಂದು ಭಾರತ ದೇಶದಲ್ಲಿ ಮತ ಹಾಕ್ತಾಳೆ ಅಂದರೆ ಅದಕ್ಕಿಂತ ದೊಡ್ಡ ಅಪರಾಧ ಏನಾದರೂ ಇದೆಯಾ ಹೇಳಿ? ಯಾವುದೋ ವಿದೇಶಿ ಪ್ರಜೆ ಭಾರತದಲ್ಲಿದ್ದಾಗ ಏನು ಮಾಡ್ತಾರೆ ಅವ್ರನ್ನ? ಇಮ್ಮಿಡಿಯೇಟ್ ಅವ್ರನ್ನ ಡಿಪೋರ್ಟ್ ಮಾಡ್ತಾರೆ. ಈಕೆ ಮತ ಹಾಕಿದ್ದಾರೆ ಬೇರೆ, ಅದಕ್ಕಿಂತ ದೊಡ್ಡ ಅಕ್ರಮ, ಅದಕ್ಕಿಂತ ದೊಡ್ಡ ಅಪರಾಧ. ಕಾನೂನು ರೀತಿಯ ಭಾಳ ದೊಡ್ಡ ಮಟ್ಟದ ಕ್ರಮ ಆಗಬೇಕು. ತಗೋತಾರೋ ಇಲ್ವೋ ಕಾಲ ನಿರ್ಧರಿಸಬೇಕು. ಮತ್ತು ನಾಳೆ ಸೋಮವಾರ ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೀನಿ. ಭಾನುವಾರ ಉಲ್ಲಾಸಮಯವಾಗಿರಲಿ. ಮತ್ತು ಹೊಸ ವಿಷಯದೊಂದಿಗೆ ನಾಳೆ ನಾವು ನೀವು ಸೇರಿಕೊಳ್ಳೋಣ. ನಮಸ್ಕಾರ.